ನಮಸ್ಕಾರ ಎಲ್ಲರಿಗೂ. ಇಂದಿನ ಮಾಹಿತಿ ನೋಡೋಣ ಬನ್ನಿ. ಶ್ರೀಮಂತನು ಬಡವನಾಗುತ್ತಾನೆ. ವಿದುರರು ತಮ್ಮ ವಿದುರ ನೀತಿಯಲ್ಲಿ ಈ ಮೂರು ಜನರಿಗೆ ಎಂದಿಗೂ ಹಣವನ್ನು ನೀಡಬಾರದು ಎಂದು ಹೇಳಿದ್ದಾರೆ. ವಿದುರರು ಹೇಳಿರುವ ಪ್ರಕಾರ ನಾವು ಈ ಮೂರು ಜನರಿಗೆ ಹಣವನ್ನು ನೀಡುವುದರಿಂದ ಒಂದಲ್ಲ ಒಂದು ದಿನ ಬಡವರಾಗುತ್ತೇವೆ, ಹಣದ ಸಮಸ್ಯೆಯನ್ನು ಎದುರಿಸುತ್ತೇವೆ. ವಿದುರರ ಪ್ರಕಾರ ನಾವು ಯಾವ ಮೂರು ಜನರಿಗೆ ಹಣವನ್ನು ನೀಡಬಾರದು ತಿಳಿಯೋಣ ಈ ವಿಡಿಯೋದಲ್ಲಿ ಬನ್ನಿ. ಮಹಾಭಾರತದಲ್ಲಿ ನಾವು ನೋಡುವ ಪ್ರಮುಖ ಪಾತ್ರಧಾರಿಗಳಲ್ಲಿ ವಿದುರರು ಒಬ್ಬರಾಗಿದ್ದರು. ಅವರು ಜ್ಞಾನಿಗಳಾಗಿದ್ದರು. ಮಹಾಭಾರತ ಯುದ್ಧದ ಬಗೆಗಿನ ಸಂಪೂರ್ಣ ಅರಿವು ವಿದುರರಿಗಿತ್ತು. ವಿದುರರು ಒಂದು ಕಾಲದಲ್ಲಿ ಹಸ್ತಿನಾಪುರದ ಮುಖ್ಯಮಂತ್ರಿಗಳಾಗಿದ್ದರು. ಮಹಾತ್ಮ ವಿದುರರು ಯಮರಾಜನ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಮಹಾಭಾರತ ಕಾಲದಲ್ಲಿ ವಿದುರರು ಧೃತರಾಷ್ಟ್ರನ ಕಿರಿಯ ಸಹೋದರನಾಗಿದ್ದನು. ಮಹಾಭಾರತದ ಅವಧಿಯಲ್ಲಿ ಅಧರ್ಮದ ವಿರುದ್ಧ ಧ್ವನಿ ಎತ್ತಿದ ಮಹಾನ್ ವ್ಯಕ್ತಿಗಳಲ್ಲಿ ವಿದುರರು ಒಬ್ಬರಾಗಿದ್ದರು. ವಿದುರರು ತಮ್ಮ ಜ್ಞಾನವನ್ನು ವಿದುರ ನೀತಿಯೊಂದರಲ್ಲಿ ಕಲೆ ಹಾಕಿದ್ದಾರೆ. ಅದು ವಿದುರರು ಬರೆದ ನೀತಿಯನ್ನು ಜನರು ಇಂದಿಗೂ ಪಾಲಿಸಿಕೊಂಡು ಬರುತ್ತಿದ್ದಾರೆ. ವಿದುರರ ನೀತಿಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ಸಾಕಷ್ಟು ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಹಣದ ವಿಚಾರದ ಬಗ್ಗೆಯೂ ವಿವರಿಸಿದ ವಿದುರರು ಕೆಲವೊಂದು ಜನರಿಗೆ ಹಣವನ್ನು ಸಾಲ ನೀಡಬಾರದು ಎಂದು ಹೇಳಿದ್ದಾರೆ.
ಈ ಮೂರು ಜನರಿಗೆ ಹಣವನ್ನು ಸಾಲ ನೀಡಬೇಡಿ ಎಂದಿದ್ದಾರೆ ವಿದುರರು. ಮೊದಲನೆಯದಾಗಿ, ನಂಬಿಕೆಗೆ ಅರ್ಹವಲ್ಲದ ಜನರೊಂದಿಗೆ ಹಣದ ವ್ಯವಹಾರ ಮಾಡದಿರಿ. ಯಾವ ವ್ಯಕ್ತಿ ಜನರಿಗೆ ಮೋಸ ಮಾಡುವಂತಹ ಕೆಟ್ಟ ಗುಣವನ್ನು ಹೊಂದಿರುತ್ತಾನೋ ಅಂತಹ ವ್ಯಕ್ತಿಯೊಂದಿಗೆ ನಾವು ಎಂದಿಗೂ ಹಣದ ವ್ಯವಹಾರವನ್ನು ಇಟ್ಟುಕೊಳ್ಳಬಾರದು. ಇಂತಹ ಜನರೊಂದಿಗೆ ಹಣದ ವ್ಯವಹಾರ ಇಡುವುದರಿಂದ ಜೀವನ ಪೂರ್ತಿ ಹಣದ ನಷ್ಟವನ್ನೇ ಎದುರಿಸಬೇಕಾಗುತ್ತದೆ. ಸಾಲ ತೆಗೆದುಕೊಳ್ಳುವವರೆಗೆ ಮಾತ್ರ ಇಂಥವರು ನಿಮ್ಮೊಂದಿಗೆ ಇರುತ್ತಾರೆ, ನೀವು ಹೇಳಿದ ಕೆಲಸವನ್ನು ಮಾಡುತ್ತಾರೆ. ಅದೇ ಅವರ ಕೈಗೆ ಸಾಲದ ಹಣ ಸಿಕ್ಕ ನಂತರ ಅವರು ನಿಮ್ಮ ಕೈಗೆ ಸಿಗುವುದಿಲ್ಲ. ಏನನ್ನಾದರೂ ನೆಪ ಹೇಳಿ ಅವರು ನಿಮ್ಮಿಂದ ದೂರ ಉಳಿದುಕೊಳ್ಳುತ್ತಾರೆ. ಹಾಗಾಗಿ ಇಂತಹ ನಂಬಿಕೆಗೆ ಅರ್ಹವಲ್ಲದ ಜನರೊಂದಿಗೆ ನಾವು ಹಣದ ವ್ಯವಹಾರವನ್ನು ಮಾಡಬಾರದು ಎಂದು ವಿದುರರು ಹೇಳಿದ್ದಾರೆ.
ಎರಡನೆಯದಾಗಿ, ಹಣದ ವ್ಯಾಮೋಹ ಇರುವವರೊಂದಿಗೆ ಹಣದ ವ್ಯವಹಾರ ಮಾಡದಿರಿ. ವಿದುರರು ತಮ್ಮ ವಿದುರ ನೀತಿಯಲ್ಲಿ ಹಣದ ಬಗ್ಗೆ ಅತಿಯಾದ ವ್ಯಾಮೋಹವನ್ನು ಹೊಂದಿರುವ ವ್ಯಕ್ತಿಯೊಂದಿಗೆ ನಾವು ಹಣದ ವ್ಯವಹಾರ ಇಟ್ಟುಕೊಳ್ಳಬಾರದು ಎಂದು ಹೇಳಿದ್ದಾರೆ. ಇಂತಹ ಜನರು ಇತರರಿಂದ ಹಣ ತೆಗೆದುಕೊಳ್ಳೋಕೆ ಮಾತ್ರ ಇಷ್ಟಪಡುತ್ತಾರೆ ಹೊರತು ತಾವು ತೆಗೆದುಕೊಂಡ ಹಣವನ್ನು ಮರಳಿ ನೀಡಲು ಇಷ್ಟಪಡುವುದಿಲ್ಲ. ಅವರು ಯಾವಾಗಲೂ ಯಾರಿಂದಲಾದರೂ ಹಣವನ್ನು ತೆಗೆದುಕೊಳ್ಳುವ ಬಗ್ಗೆ ಯೋಚಿಸುತ್ತಾರೆ. ಅವರ ಬಳಿ ಎಷ್ಟೇ ಹಣವಿದ್ದರೂ ಮತ್ತೆ ಮತ್ತೆ ಹಣವನ್ನು ಹುಡುಕಿ ಹೊರಡುತ್ತಾರೆ. ಈ ಕಾರಣಕ್ಕಾಗಿ ನಾವು ಇಂತಹ ಜನರೊಂದಿಗೆ ಹಣದ ವ್ಯವಹಾರವನ್ನು ಇಟ್ಟುಕೊಳ್ಳಬಾರದು ಎಂದು ವಿದುರರು ಹೇಳಿದ್ದಾರೆ. ಹಣದ ಬಗ್ಗೆ ದುರಾಸೆಯನ್ನು ಹೊಂದಿರುವ ವ್ಯಕ್ತಿಯೊಂದಿಗೆ ಹಣದ ವ್ಯವಹಾರವನ್ನು ಇಟ್ ಮಾಡುವುದರಿಂದ ಭವಿಷ್ಯದಲ್ಲಿ ಅದಕ್ಕಾಗಿ ವಿಷಾದಿಸಬೇಕಾಗುತ್ತದೆ. ಮೂರನೆಯದಾಗಿ, ಸೋಮಾರಿಗೆ ಹಣವನ್ನು ಸಾಲವಾಗಿ ನೀಡಬಾರದು. ವಿದುರರು ತಮ್ಮ ನೀತಿಯಾದ ವಿದುರ ನೀತಿಯಲ್ಲಿ ಸೋಮಾರಿತನವನ್ನು ಹೊಂದಿರುವ ವ್ಯಕ್ತಿಗೆ ಎಂದಿಗೂ ಹಣವನ್ನು ನೀ ಸಾಲವಾಗಿ ನೀಡಲು ಹೋಗಬೇಡಿ ಎಂದು ಹೇಳಿದ್ದಾರೆ. ನೀವು ಸೋಮಾರಿ ಗುಣವುಳ್ಳ ವ್ಯಕ್ತಿಗೆ ಎಷ್ಟೇ ಹಣವನ್ನು ನೀಡಿದರೂ ಆ ವ್ಯಕ್ತಿ ಅದನ್ನು ತನ್ನ ಉಪಯೋಗಕ್ಕೆ ಬಳಸಿಕೊಳ್ಳುವುದಿಲ್ಲ. ಅವನು ಸೋಮಾರಿತನದಿಂದ ಹಣದ ಮೂಲವನ್ನು ಕಳೆದುಕೊಳ್ಳುತ್ತಾನೆ. ಇತರರಿಂದ ಹಣವನ್ನು ತೆಗೆದುಕೊಂಡು ಅವರಿಗೆ ಮರಳಿ ಹಣವನ್ನು ನೀಡುವುದಿಲ್ಲ. ಅವರಿಗೆ ಆ ಹಣವನ್ನು ಮಡ ಮರಳಿ ನೀಡಲು ಯಾವುದೇ ರೀತಿಯ ಮನಸ್ಸು ಇರುವುದಿಲ್ಲ. ಸೋಮಾರಿತನವುಳ್ಳ ವ್ಯಕ್ತಿಗೆ ನೀಡಿದ ಹಣ ಎಂದಿಗೂ ನಿಮ್ಮ ಕೈ ಸೇರುವುದಿಲ್ಲ ಎಂದು ವಿದುರರು ಹೇಳಿದ್ದಾರೆ. ವಿದುರರು ತಮ್ಮ ವಿದುರ ನೀತಿಯಲ್ಲಿ ಈ ಮೇಲಿನ ಮೂರು ಜನರಿಗೆ ನಾವು ಎಂದಿಗೂ ಹಣವನ್ನು ಸಾಲವಾಗಿ ನೀಡಬಾರದು ಎಂದು ಹೇಳಿದ್ದಾರೆ. ಈ ಮೂರು ಜನರಿಗೆ ನಾವು ಹಣವನ್ನು ಸಾಲವಾಗಿ ನೀಡುವುದರಿಂದ ಮುಂದೊಂದು ದಿನ ಹಣದ ಸಮಸ್ಯೆಯನ್ನು ನಾವು ಎದುರಿಸಬೇಕಾಗುತ್ತದೆ.